ನಾನು ನಿಮ್ಮ Doctor Lokesh Chowdary, orthopaedic surgeon from Boss multi speciality ಆಸ್ಪತ್ರೆಯಿಂದ. ಈ ನಾಟಿಪಟ್ಟು ಅಥವಾ ಟ್ರೆಡಿಷನಲ್ ಬೋನ್ ಸೆಟ್ಟರ್ ಪುತ್ತೂರು ಕಟ್ಟು ಒಂದು ಮೂರು ಸಾವಿರ ವರ್ಷಗಳ ಇತಿಹಾಸ ಇದೆ. ಪರಂಪರೆವಾಗಿ ಬಂದಿರತಕ್ಕಂಥದ್ದು. ಹೆಂಗೆ ನೋಕಿಯಾ ಫೋನ್ ಇತ್ತು, ಕೀಪ್ಯಾಡ್ ಫೋನು ಅಪ್ಡೇಟ್ ಆಗ್ಲಿಲ್ಲ, ಮಾರ್ಕೆಟ್ ಇಂದಾನೆ ಹೊರಗಡೆ ಆಯ್ತು ಸ್ಮಾರ್ಟ್ ಫೋನ್ ಬಂದ ತಕ್ಷಣ. ಏನು ಅಂತಂದ್ರೆ ಎಲ್ಲಿ ನಾಟಿ ಪಟ್ಟು ಹಾಕ್ಸ್ಕೋಬೇಕು ಇಲ್ಲ ಅನ್ನೋದನ್ನ ನಾನು ತಿಳಿಸ್ಬೇಕು ಅಂತ ನಿಮ್ಮ ಹತ್ರ ಬಂದಿದ್ದೀನಿ. ಏನೇ ಇಂಜುರಿ ಆಗಲಿ ಫಸ್ಟ್ ನಾನು ಸಜೆಸ್ಟ್ ಮಾಡೋದು ನಿಯರೆಸ್ಟ್ ಹಾಸ್ಪಿಟಲ್ ಹೋಗಿ ಒಂದು ಎಕ್ಸ್ರೇ ಮಾಡಿಸಿ ದಯವಿಟ್ಟು. ಯಾಕಂತಂದ್ರೆ ಒಂದ್ಸತಿ ನೀವೆಲ್ಲದಕ್ಕೂ ನಾಟಿ ಪಟ್ಟು ಮದ್ದು ಅಂದ್ಕೊಂಡ್ಬಿಡ್ತೀರಾ, ದಯವಿಟ್ಟು ಅದಿಲ್ಲ. ಯಾಕಂದ್ರೆ ಕೆಲವು ಜಾಗದಲ್ಲಿ ಎಲ್ಲಿ ಅಂತಂದ್ರೆ ಕೆಲವು ಏರಿಯಾದಲ್ಲಿ ಇರ್ತಾವ ಬಾಳ ದೇಹದಲ್ಲಿ, ಅವು ಆ ಜಾಗದಲ್ಲಿ ಆ ನಾಟಿ ಪಟ್ಟು ವರ್ಕ್ ಆಗಲ್ಲ ಸ್ನೇಹಿತರೆ. ಎಲ್ಲೆಲ್ಲಿ ವರ್ಕ್ ಆಗಲ್ಲ ಅಂತಂದ್ರೆ ಇವಾಗ ಮೂಳೆ ಮುರಿತ ಕೀಲಿನ ಹತ್ರ ಆಗಿದ್ರೆ, ಇಲ್ಲ ರಕ್ತನಾಳಗಳು ಓಡಾಡ್ತಕ್ಕಂಥ ಜಾಗದಲ್ಲಿ, ಸೊ ಮತ್ತೆ ಬಹಳ ತುಂಡಾಗಿದ್ರೆ ಕಾಲು, ಇಲ್ಲ ಅಂತಂದ್ರೆ ರಕ್ತಸ್ರಾವ ಆಗ್ಬೇಕಾದ್ರೆ ದಯವಿಟ್ಟು ನಾಟಿಪಟ್ಟು ಹಾಕ್ಸ್ಕೋಬಾರ್ದು ಸ್ನೇಹಿತರೆ. ನೀವು ನಾಟಿಪಟ್ಟು ಹಾಕ್ಸಿದ ಮೇಲೆ ಯಾವ ಕಂಡೀಷನ್ ಅಲ್ಲಿ ನಾಟಿಪಟ್ಟು ಮುಂದುವರಿಸಬಾರ್ದು ಅನ್ನೋದು ಗೊತ್ತಿರ್ಬೇಕು. ರೆಡ್ ಫ್ಲಾಗ್ ಸೈನ್ಸ್ ಅಂತೀವಿ. ಮೂಮೆಂಟ್ಸ್ ಇಲ್ಲ, ನಮ್ನೆಸ್ ಬರ್ತಾ ಇದೆ, ಇಲ್ಲ ಬೊಬ್ಬೆ ಬರ್ತಾ ಇದೆ, ಜಾಸ್ತಿ ಜೋವು ಇಟ್ಕೊಳ್ತಾ ಇದೆ, ರಾತ್ರಿ ಎಲ್ಲ ನಿದ್ದೆ ಮಾಡ್ತಾ ಇಲ್ಲ ಅಂತ ತತ್ಕ್ಷಣ ನೀವು ನಾಟಿ ಪಟ್ಟುನ ಯಾವತ್ತೂ ಮುಂದುವರ್ಸಕ್ ಹೋಗ್ಬೇಡಿ ಸ್ನೇಹಿತರೆ. ನನ್ಗೆ ಯಾವುದೇ ಆದಕ್ಕಂತ ನಾಟಿ ಪಟ್ಟು ಮೇಲೆ ಯಾವ್ದು ಏನು ವಿರುದ್ಧವಾಗಿ ನಾನು ಯಾವ್ದು ಮಾತಾಡ್ತಾ ಇಲ್ಲ. ನಾನು ಹೇಳ್ತಾ ಇರೋದು ನಾವು ಅಪ್ಡೇಟ್ ಆಗ್ಬೇಕಾಗಿದೆ. ಯಾಕಂದ್ರೆ ನಾನು ಯಾವಾಗ್ಲೂ ಹೇಳಿದಾಗೆ ನಮ್ಮ ಕೈ ಒಂದ್ಸತಿ ದೇವ್ರು ಕೊಟ್ಟಂಗೆ ಏನಾದ್ರು ಹಾಳಾಗ್ಬಿಡ್ತು ಅಂತಂದ್ರೆ ಮುಂದೆ ಮೊದಲ ತರ ಆಗಲ್ಲ ಸ್ನೇಹಿತರೆ. ಸೊ ದಯವಿಟ್ಟು ನಾಟಿ ಪಟ್ಟು ಹಾಕ್ಸೋಕ್ ಮುಂಚೆ ಒಮ್ಮೆ ಯೋಚನೆ ಮಾಡಿ ಹಾಕ್ಸಿ. ಓಕೆ, ಧನ್ಯವಾದಗಳು.